Hello everyone, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಅಂದರೆ ಗೃಹಲಕ್ಷ್ಮಿ ಅಮೌಂಟು ಇನ್ನೂ ಯಾರಿಗೆಲ್ಲ ಬಂದಿಲ್ಲ ಮತ್ತು ಏನಕ್ಕೆ ಬಂದಿಲ್ಲ ಮತ್ತು ಇನ್ಮೇಲೆ ಯಾರಿಗೆಲ್ಲ ಅಂದರೆ ಮಹಿಳೆಯರಿಗೆ ಅಮೌಂಟ್ ಬರೋದಿಲ್ಲ ಅಂತ ಇವತ್ತಿನ ಲಾಗಲ್ಲಿ ನಾನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ ಬನ್ನಿ. 22, 23 ಮತ್ತು 24ನೇ ಕಂತಿನ ಅಮೌಂಟು, ಗೃಹಲಕ್ಷ್ಮಿ ಅಮೌಂಟು ಯಾರಿಗೆಲ್ಲ ಬಂದಿಲ್ಲ ಮತ್ತು ಯಾರಿಗೆ ಬಂದಿದೆ ಅಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ಅಂದರೆ ವ್ಲಾಗ್ಸ್ಗಳಿಗೆ ಮತ್ತು ಅಪ್ಡೇಟ್ಗಳಿಗೆ ನನ್ನ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
22, 23 ಮತ್ತು 24ನೇ ಕಂತಿನ ಗೃಹಲಕ್ಷ್ಮಿ ಕಂತು ಯಾರಿಗೆಲ್ಲ ಬರುತ್ತೆ ಮತ್ತು ಯಾರಿಗೆಲ್ಲ ಬರೋದಿಲ್ಲ ಅಂತ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣ ಪಡೆಯಲು ಅರ್ಜಿ ಸಲ್ಲಿಸಿದ ಸುಮಾರು 2,13,000 ಮಹಿಳೆಯರಿಗೆ ಅಮೌಂಟ್ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಯಾವ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಮೌಂಟ್ ಬರೋದಿಲ್ಲ ಮತ್ತು ಆದಾಯ ತೆರಿಗೆ ಅಂದರೆ ಐಟಿಯಲ್ಲಿ ಇದ್ದವರಿಗೆ ಮತ್ತು ವಸ್ತು ಮತ್ತು ಸೇವಾ ತೆರಿಗೆ ಅಂದರೆ GST ಎಲ್ಲ ಯಾರು ಪೇ ಮಾಡ್ತಾರೆ ಅಂತಹ ಮಹಿಳೆಯರಿಗೆ, ಅಂದರೆ ಅಂಥ ಕುಟುಂಬದವರಲ್ಲಿರುವಂತಹ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಮೌಂಟ್ ಬರಲ್ಲ ಅಂತ ಹೇಳ್ತಿದ್ದಾರೆ. ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಹಣ ಪಡೆಯಲು ಅರ್ಜಿ ಸಲ್ಲಿಸಿದ ಸುಮಾರು 2,13,000 ಲಕ್ಷ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಮೌಂಟು ಇನ್ಮೇಲೆ ಬರೋದಿಲ್ಲ. ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಶಿಶು ಅಭಿವೃದ್ಧಿ ಯೋಜನೆ ನಿರ್ದೇಶನಾಲಯವು ಸೋಮವಾರಪೇಟೆಯಲ್ಲಿ ಒಂದು ಮೀಟಿಂಗ್ ನಡೆಸ್ತಿದ್ದಾರೆ. ಅದರಲ್ಲಿ ಪರಿಶೀಲನೆ ಮಾಡಿದಾಗ ರಾಜ್ಯದಾದ್ಯಂತ ಸುಮಾರು 2,13,000 ಅರ್ಜಿದಾರರು ಅಂದರೆ ನಿಯಮನ ಉಲ್ಲಂಘನೆ ಮಾಡಿದ್ದಾರೆ. ಅಂದರೆ GST ಕಟ್ಟುವಂಥವರು ಮತ್ತು IT ಅಲ್ಲಿರುವಂಥವರು ಸಹ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಪ್ಲಿಕೇಶನ್ನ ಹಾಕಿದಾರಂತೆ. ಸೊ ಅದನ್ನೆಲ್ಲ ಐಡೆಂಟಿಫೈ ಮಾಡಿ ಒಂದು ಮೀಟಿಂಗ್ ಅಂತ ಮಾಡಿ ಅದರಲ್ಲಿ ಅಷ್ಟು ಜನಕ್ಕೆ ಅಂದರೆ 2,13,000 ಜನಗಳಿಗೆ ಗೃಹಲಕ್ಷ್ಮಿ ಅಮೌಂಟ್ ಏನು ಬರ್ತಿತ್ತು ಇಷ್ಟು ದಿನ, ಆ ಅಮೌಂಟು ಇನ್ಮೇಲೆ ಅವರಿಗೆ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಎಲ್ಲ ಅರ್ಜಿದಾರರು ತೆರಿಗೆ ಪಾವತಿಯಾಗಿರ್ತಾರೆ, ಅಂದರೆ IT ಮತ್ತು GSTನ ಪೇ ಮಾಡ್ತಿರೋದ್ರಿಂದ ಗೃಹಲಕ್ಷ್ಮಿ ಯೋಜನೆಯ ಅಂದರೆ ಅದರದ್ದು ಯೂಸ್ನ ಮಾಡ್ಕೊಳ್ಳಿಕ್ಕಾಗಲ್ಲ ಅಂತ, ಗೃಹಲಕ್ಷ್ಮಿಯ ಹಣವನ್ನು ಅವರು ಪಡೀಲಿಕ್ಕಾಗಲ್ಲ. ಮತ್ತು ಈ ನಿರ್ಧಾರದಿಂದಾಗಿ ಸರ್ಕಾರಿ ಉದ್ದೇಶಿತ ಯಾರಿಗೆಲ್ಲ ಅಮೌಂಟ್ ಕೊಡಬೇಕು ಅಂತ ಪಟ್ಟಿ ಮಾಡಬೇಕಾದ್ರೆ 2,13,000 ಮಹಿಳೆಯರ ಹೆಸರುಗಳನ್ನ ತೆಗೆದುಕೊಳ್ಳಲಾಗಿದೆ, ಅಂದರೆ ಸಾಧ್ಯತೆವಾಗಿದೆ. ಮತ್ತು ಅವರ ಬ್ಯಾಂಕ್ ಖಾತೆಗಳಿಗೆ ಹಣ ಮತ್ತು ಇನ್ಮೇಲೆ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ.
ಗೃಹಲಕ್ಷ್ಮಿ ಯೋಜನೆಯನ್ನು ಅಂದರೆ ಕರ್ನಾಟಕ ಸರ್ಕಾರವು ತನ್ನ ಅಂದರೆ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿ ಜೂನ್ 2023ರಿಂದ ನಮಗೆ ಗೃಹಲಕ್ಷ್ಮಿ ಅಮೌಂಟನ್ನ ಕೊಡ್ತೀವಿ ಅಂತ ಘೋಷಣೆ ಮಾಡಿತ್ತು. ಜುಲೈ 17, 2023ರಿಂದ ಎಲ್ಲ ಅಂದರೆ ಮಹಿಳೆಯರಿಗೆ BPL card ಯಾರ ಹತ್ರ ಇರುತ್ತೆ ಅವರಿಗೆಲ್ರಿಗೂ ಸಹ ಆ ಗೃಹಲಕ್ಷ್ಮಿ ಅಮೌಂಟು ಜುಲೈ 17, 2023ರಂದು ಬಿಡುಗಡೆ ಆಗಿರುತ್ತೆ ಎಲ್ರಿಗೂ. ಸೊ ಇವಾಗ ಒಂದು 3-4 ಮಂತ್ಸಿಂದ ಸ್ವಲ್ಪ ಡಿಲೇ ಆಗ್ತಿದೆ. ಅಂದರೆ 22 ಮತ್ತು 23 ಮತ್ತು 24ನೇ ಕಂತು ಬಾಕಿ ಆಗಿದೆ. ಸೊ ಆ ಅಮೌಂಟನ್ನ ಈ ದಸರಾ ಫೆಸ್ಟಿವಲ್ಗೆ ಹಾಕ್ಕೊಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಮತ್ತು 22, 23, 24ನೇ ಕಂತನ್ನು ಒಟ್ಟಿಗೆ ಹಾಕ್ತೀವಿ, ಅಂದರೆ 6,000ನ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ನನಗೆ 2 ಮಂತ್ಸ್ ಬ್ಯಾಕು 2000 ಬಂದಿತ್ತು. ಅಂದರೆ 20ನೇ ಅಂದರೆ 21ನೇ ಕಂತು ಅಮೌಂಟು ನಮಗೆ ಬಂದಿತ್ತು. ಇನ್ನು ಕೆಲವು ಜನಗಳಿಗೆ ಬಂದಿಲ್ಲ 21ನೇ ಕಂತು. ಸೊ ಅಂದರೆ ಕೆಲವೊಂದು ಕಡೆ 21ನೇ ಕಂತನ್ನು ಹಾಕಿದ್ದಾರೆ, ಕೆಲವೊಂದು ಕಡೆ ಇನ್ನೂ ಹಾಕಿಲ್ಲ. ಸೊ ಯಾವ ಕಂತು ಬರುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿಗೆ ದಸರಾ ಫೆಸ್ಟಿವಲ್ಗಂತೂ ಪಕ್ಕಾ ಅಂದರೆ ಅಮೌಂಟ್ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ನೋಡೋಣ ಹಾಕ್ತಾರಾ ಇಲ್ವೋ ಅಂತ. ನಮಗೂ ಸಹ ಗೃಹಲಕ್ಷ್ಮಿ ಅಮೌಂಟ್ ಬರ್ತಿದೆ. ಯಾರಿಗೆಲ್ಲ ಬರ್ತಿದೆ ಕಮೆಂಟ್ ಮಾಡಿ. ಇದೇ ಥರ ಅಂದರೆ ಪ್ರತಿದಿನ ಇದೇ ರೀತಿಯ ಉಪಯುಕ್ತ ಮಾಹಿತಿ ತಿಳುವಳಿಕೆಗೆ ನಮ್ಮ ಪೇಜ್ನ ಫಾಲೋ ಮಾಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you so much.